ಅಣ್ಣ, ಹೆಂಗ್ ಬದುಕಾತಿ? ಏನ್ ಎಲ್ಲಿ ತಪ್ಲಾ ತಿಂದ್ರೆ ಏನ್ ರುಚಿ ಕೊಡತ್ತಾ?
ರುಚಿ ಕೊಡ್ತೈತ್ರಿ ತಪ್ಲಾ, ರುಚಿ ಭಾಳ ರೀ. ನಾ ಊಟ ಮಾಡ ಮನ್ಸು ಆಗುದಿಲ್ಲ ಸರ್ ನನಗೆ. ತಪ್ಲಾ ತಿಂದಾಗ ಮೈಯಾಗ ಶಕ್ತಿ ಬರ್ತೈತ್ರಿ. ನಾ ಊರ್ ಬಿಟ್ಟು ಎಲ್ಲಿ ಹೋಗುದಿಲ್ಲ ರೀ, 24 ತಾಸು ಜಂಗಲ್ದಾಗ ಇರ್ತೇನೆ ರೀ. ಊರ್ ಬಿಟ್ಟು ಹೋದ್ರೆ ಜೀವ ಹೋದಂಗೆ ಆಕೈತೆ ರೀ ನನ್ಗೆ. ಎಲ್ಲಿ ಊರಾಗ ನಿಂದ್ರ ಮನ್ಸಲ್ಲ, ಊರ್ ಬಿಟ್ಟು ಹೋಗಿಲ್ರಿ ಇಷ್ಟು ದೊಡ್ಡ ಅಂದ್ರು. ನಾ ತಪ್ಲಾ ತಿನ್ಕೊಂತ ಇಲ್ಲೇ ಇರ್ತೇನೆ. ಯಾರು ಬೇಕಾದ್ರೆ ತಪ್ಲಾ ತಿಂದ್ರೆ ಏನು ಆಗುದಿಲ್ಲ ರೀ. ತಪ್ಲಕ್ಕೆ ಏನಾಗುಲ್ಲ, ಯಾರು ಬೇಕಾದ್ರೆ ತಿಂದ್ರೆ ನಡೀತೈತೆ ಸರ್.
ಹೌದಾ?
ಹ್ಞೂ ರೀ.
ಯಾವಾಗಿಂದ ತಿನ್ನಾಕತ್ತಿ?
ನಾ 10 ವರ್ಷ ಆತು ಇಲ್ಲೇ ಇದ್ರಿ ಸರ. ಇಲ್ಲೇ ಇದ್ಕೊಂತ ಸ್ವಲ್ಪ ಸ್ವಲ್ಪ ತಿನ್ಕೊಂತ ಇಲ್ಲೇ ಇದ್ದೆ ಮಾಡ್ಕೊಂತ ಇಲ್ಲೇ ಇದ್ದು ಬಿಡ್ತೇನೆ ಬಿಟ್ಟೇನ್ರಿ ನಾನು. ಇಲ್ಲೇ.
ಊರ್ ಗೀರ್ ಎಲ್ಲ ಬಿಟ್ಟ ಬಿಟ್ಟಿ?
ಊರು ಮಂದಿ ಯಾರಿಗೂ ಹೆಚ್ಚು ಮಾತಾಡ್ಸೋದಿಲ್ರಿ, ಯಾರು ಭೇಟಿ ಆಗುಲ್ರಿ ನಾನು.
ಹಾ ಹಾ ಹೆಂಗ್ ನಿನಗೆ ಹೆಂಗ್ ತಿನ್ಬೇಕಂತ ಹೆಂಗ್ ಅನಿಸ್ತಿದನ?
ಮಂಗ್ಯಾ ನೋಡಿ ತಿನ್ನಾಕ ಕಲ್ತೇನ್ರಿ ನಾನು. ಆ ರುಚಿ ಭಾಳ ಹತ್ತಾತ, ಊಟ ಆತಿ ಬಿಟ್ಟು ಬಿಟ್ಟೇನ್ರಿ ನಾನು. ತಪ್ಲಾನ ತಿನ್ನಾತೇನಿ ಸರ್.
ಈಗ ಈಗ ತಂದೆ ತಾಯಿ ಅವ್ರದು ನಿಂಗೆ ಮದುವೆದು ಮಾಡ್ಬೇಕು ಅಂತಂತ ಅಂದಾರ.
ಅಂದ್ರ ನಾ ಮಾಡ್ಕೋದಿಲ್ಲ, ನನ್ಗೆ ಲಗ್ನ ಮನ್ಸಿಲ್ಲ, ಇಲ್ಲೇ ಜಂಗಲ್ದಾಗ ಇರುವ ಆಸೆ ಆಕೈತಿ ನನಗ್ರಿ. ನಾ ಊರ್ ಊರ್ ತಿರ್ಗ್ಯಾಡಕ್ ಮನ್ಸು ಬರಲ್ಲ, ಯಾರು ಭೇಟಿ ಆಗುಲ್ಲ, ಒಬ್ಬ ಇರೋಂಗ ಆಕೈತ್ರಿ ನನ್ಗೆ. ಅದಕ್ಕೆ ಇಲ್ಲಿ ಒಬ್ಬ ಬಂದ್ ಬಿಟ್ಟೇನ್ರಿ ನಾನು.
ಎಟ್ ಇಲ್ಲೇ ಒಟ್ಟು ಏನು ಬರೇ ಸಿಕ್ಕಿದ ತಪ್ಲ ತಿಂತೀರಿ? ಎಟ್ ಥರ ತಪ್ಲ ತಿಂತೀರಿ?
80 ಥರ ತಪ್ಪಲಿ ಸರ್.
ಹಾ, ಈಗ ಮನೆಗೆ ಅದು ಬಾ ಅಂದ್ರೆ ಏನು ಹೊಕ್ಕಿರಿ?
ಮನಿಗೆ ಬರ್ಬೇಡ ಅಂತ ಅವಾಗ ಹೇಳ್ಯಾರ ನಾ 10 ವರ್ಷದಿಂದ ರೀ. ಯಾರು ಬರುದಿಲ್ಲ ನನ್ನ ಕಡೆ, ಬರಾಕ್ ಹೋಗ್ಬೇಡ ಅಂತ ಹೇಳಿ. ಯಾರು ಬೇಕಾದಾರ.
ಅಪ್ಪ ಅವ್ವ ಎಲ್ಲ ಇದಾರ?
ಯಾರು ಅದ, ನಮ್ಮ ಅವ್ವ ಅಷ್ಟ ಅದ, ನಮ್ಮ ಅಪ್ಪ ಇಲ್ರಿ. ಯಾರು ಬರ್ಬೇಡ ಅಂತ ಹೇಳೇನ್ರಿ ನಾನು. ನಾ ಇಲ್ಲೇ ಇರೋಂಗ ಆಕತಿ, ಇಲ್ಲೇ ಇರ್ತೇನೆ, ಯಾರು ಕರ್ಯಾಕ ಹೋಗ್ಬ್ಯಾಡ್ರಿ ಅಂತ ಹೇಳೇನ್ರಿ. ಯಾರು ಬರುದಿಲ್ರಿ.
ಏನ್ ಕೆಲಸ ಮಾಡ್ಕತ್ರಿ?
ನಾ ಎಲ್ಲಾರ ರೊಕ್ಕಾತಿ ಬೇಕಾಂದ್ರ ನನ್ಗೆ ಎದಕ್ಕ ದವಾಖಾನಿಗತಿ ರೀ. ಎಲ್ಲಾರ ಒಬ್ಬೊಬ್ರು ಗೋಂಡಿ ಕೆಲಸ ಕರೀತಾರೆ, ಅಲ್ಲಿ ಕೆಲ್ಸಕ್ಕೆ ಹೋಗ್ತೇನಿ. ನನ್ಗೆ ಅರ್ಬಿಗೆ ಹಣ್ಣಿಗೆ ಒಂದಿಟ್ಟು ದವಾಖಾನಿಗೆ ರೊಕ್ಕ ಹಾಕಾವ್ರಿ ನನ್ಗಷ್ಟು.
ಹ್ಮ್ ಹ್ಮ್ ಅದನ್ನ ಮಾಡ್ತಾರೆ. ಬಿಟ್ಟು ಉಳಿದ ಟೈಮ್ದಾಗೆಲ್ಲ ಇಲ್ಲಿ ಈಗೆಲ್ಲ ಚಳಿಗಾಲ ಐತ್ಲ, ಹೆಂಗಿರ್ತೀರಿ?
ನಾನು ತಪ್ಲಾ ತಿಂದ್ರ ಚಳಿ ಹತ್ತಲ್ಲ, ಥಂಡಿ ಥಂಡಿ ಅತಿ ಹತ್ತುದಿಲ್ರಿ ತಪ್ಲಕ್ ರೀ. ಈ ಪ್ರಾಣಿ ಅತಿ ಎಲ್ಲಿ ಬೇಕಾ ಮಳ್ಯಾಗ ಮನ್ಕೋತಾರ, ಅವ್ ಥಂಡಿ ಪಂಡಿ ಹತ್ತುದಿಲ್ರಿ ತಪ್ಲಾ ತಿಂದ್ರಿ. ನನಗೂ ಏನಾಗುಲ್ಲ, ತಪ್ಲಾ ತಿಂದ್ ಚಳಿ ಅತಿ ಹತ್ತುದಿಲ್ರಿ, ಥಂಡಿ ಹತ್ತಲ್ಲ, ಏನಾಗೋದಿಲ್ರಿ.
ಹ್ಮ್ ಹ್ಮ್
ಈಗ ಹಳ್ಳ್ಯಾಗದ ಹೊಕ್ಕಿಲ್ಲ ಒಳಗೆ ಊರಾಗ?
ನಾ ಹೋಗುದಿಲ್ರಿ. ಏನಾರ ಗೋಂಡಿ ಕೆಲಸ ಯಾರು ಕರೆದ್ರ ಅಂದ್ರ ನಾನು ರೊಕ್ಕ ಬೇಕಾದಂದ್ರ ಅಷ್ಟೇ ಹೋಕೇನ್ರಿ.
ಅಲ್ಲ, ಕರಿಬೇಕಂದ್ರೆ ಅವ್ರು ಇಲ್ಲಿ ಕಾಣಿಸ್ಕೋತೀನಿ ನೀನು ಎಲ್ಲಿ ಕಾಣಿಸ್?
ಅವ್ರ ಫೋನ್ ನಂಬರ್ ಕೊಟ್ಟೇನ್ರಿ ನಾ ಮೊದ್ಲೇಕ ಎಲ್ಲಾರು.
ಫೋನ್ ಐತಿ?
ಫೋನ್ ಐತಿ, ಫೋನ್ ಹಚ್ಚಾರ್ರಿ ಯಾರು, ಅದಕ್ಕೆ ಅವಾಗ ಹೋಗಿರ್ತೇನೆ ಫೋನ್ ಹಚ್ಚಾಕ.
ದವಾಖಾನೆ ಇದ್ರೆ ಏನಾದ್ರು ಪ್ರಾಬ್ಲಮ್ ಆಗೋದಿಲ್ಲ?
ಆಕೈತ್ರಿ. ಇಲ್ಲಿ ತಂಪಿಗೆ ಕೆಲಸ ಮಾಡಿ ದಡಿಕಿಗ್ರಿ ತಾನಾಗ್ಲಿ ತೇಗ್ ಬರುದ್ರಿ. ನಾ ಎದಕ್ಕಾಗೈತಿ ನಾವುದಿಗೆ ಡಾಕ್ಟರ್ ಸೌದತ್ತಿ ಬಸ್ ಸ್ಟ್ಯಾಂಡ್ ಅಂತೇಳಿ ದವಾಖಾನೆ ಹೋಗಿನ್ರಿ. ತಾನಾಗ್ಲಿ ಎದಾಗ ಉಸುಲ್ ಬರುದ್ರಿ, ಎದಕ್ಕಾಗೈತಿ ನೋಡನ್ರಿ. ನಾ ತಪ್ಲಾ ತಿಂತೇನೆ ನೋಡ್ರಿ ಅಂತ ಕೇಳ್ರಿ ಆ ಡಾಕ್ಟರ್ಗೆ. ಆ ಬಾಡಿ ಬಾಡಿ ಗಿಡಿ ಎಲ್ಲ AC ಎಲ್ಲ ಚೆಕ್ ಮಾಡಿದ್ರಿ. ಅವ್ರು ರೊಕ್ಕ ಕೊಡಾಕ ಒಂದ್ ರೊಕ್ಕ ತಗೊಂಡಿಲ್ರಿ ನನ್ಗೆ. ಗುಳಿಗೆ ಐತಿ ಹಂಗ ಕೊಡಾತ್ರಿ. AC check ಮಾಡಿರಿ.
ಎಲ್ಲ ನಾನು ಚೆಕ್ ಮಾಡಿ ಕಳ್ಸಿರಿ. ಎದಕ್ ಆಕೈತ ಅಂತ ಕೇಳಿನ್ರಿ ನಾನು. ಆ ತಂಪಿಗೆ ಆಕೈತ ಅಂತಂದ್ರಿ ಅವ್ರು. ಮತ್ ಕೆಲಸ ಮಾಡೋದಕ್ಕ ತಂಪಿಗೆ ಆಗೈತ ಅಂತ ಹೇಳಿದ್ರಿ. ತಪ್ಪಲಿಕ್ಕೆ ಏನಾಗೋಲ್ಲ ಅಂತ ಹೇಳಿ ಕಳ್ಸಿದ್ರಿ ನನ್ಗ ಅವ್ರು. ಅವ್ರ ದವಾಖಾನಿಗೆ ಹೋದ್ನಿ ಅಂದ್ರಿ ನಾನು ರೊಕ್ಕಾತಿ ತಗೋದ್ರಿ. ನಾವು ಡಾಕ್ಟರ್ ಸೌದತ್ತಿ ಬಸ್ ಸ್ಟ್ಯಾಂಡ್ ಅಂತಲ್ರಿ. ಮತ್ತು ಹೊಸಲ್ ಕಲಾಬ್ ಒಂದು ಡಾಕ್ಟರ್ ಅಲ್ಲಿ ಹೋಗ್ತೇನ್ರಿ ನಾನು ಕಾಜಿ ಡಾಕ್ಟರ್ ಕಡೆ ರೀ. ಅವರು ರೊಕ್ಕ ತಗೋದಿಲ್ರಿ. ನಾನು ಚರ್ಮಕ್ಕೆ ಏನಾರು ತೆರೆದು ಅದನ್ನು ಅವ್ರ ಹೊಸಲ್ ಕಲಾಬನ್ ಡಾಕ್ಟರ್ ದಾನ್ರಿ, ಕಾಜಿ ಡಾಕ್ಟರ್. ಅವ್ರ ಹತ್ತಿ ರೊಕ್ಕ ತಗೋದಿಲ್ರಿ. ಅವ್ರ ಕಂಪ್ಯೂಟರ್ ಚೆಕ್ ಮಾಡಿ ಗೋಳಿಗೆ ಕ್ರೀಮ್ ಕೊಟ್ಟು ಹಂಗ ಕಳಿಸ್ತಾರೆ. ಒಂದ್ 4 ವರ್ಷದಿಂದ.
ತಿನ್ನೋದ್ರಿಂದ ಏನಾಗಂಗಿಲ್ಲ.
ಹಾ, 4 ವರ್ಷದಿಂದ ಏನಾಗೋದಿಲ್ರಿ.
ತಮ್ಮ ಹೆಸರು?
ಬುಡನ್ರಿ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.